ನನ್ನ ಎಲ್ಲ ಸ್ಪರ್ಧಾ ಮಿತ್ರ ನಮಸ್ಕಾರಗಳು. world knowledgeX YouTube ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಅಮೆರಿಕಕ್ಕೆ ಕಾಡುತ್ತಾ ರಿಸೆಷನ್ ಅಂತಕ್ಕಂಥದ್ದು. ಅಮೆರಿಕವು ಆರ್ಥಿಕತೆ ಆರ್ಥಿಕ ಹಿಂಜರಿಕೆಯನ್ನು ಅನುಭವಿಸುತ್ತಿದೆ. ಕಳೆದ ವರ್ಷ ಸೆಪ್ಟೆಂಬರ್ ಡಿಸೆಂಬರ್ನಲ್ಲಿ ಜಪಾನ್, ಬ್ರಿಟನ್ಗಳು ತಾರ್ಕಿಕ ತಾರ್ಕಿಕವಾಗಿ ತಾಂತ್ರಿಕವಾಗಿ ಆರ್ಥಿಕ ಹಿಂಜರಿತಕ್ಕೆ ಒಳಗಾಗಿದ್ದವು. ಈಗಲೂ ಈ ದೇಶಗಳ ಸ್ಥಿತಿ ಸುಧಾರಿಸಿಲ್ಲ. ಅಮೆರಿಕ, ಚೀನಾ, ಜರ್ಮನಿ ಮತ್ತಿತರ ದೇಶಗಳಲ್ಲಿ ಆರ್ಥಿಕ ಬೆಳವಣಿಗೆ ಮಂದಗತಿಯಲ್ಲಿದೆ. ಹಣದುಬ್ಬರ ನಿಯಂತ್ರಿಸಲು ನಾನಾ ಕಸರತ್ತನ್ನು ಅಮೆರಿಕ ಮಾಡುತ್ತಿದೆ. ಈತನ ಮಧ್ಯದಲ್ಲಿ ಜಗತ್ತಿನ ದೊಡ್ಡ ಆರ್ಥಿಕತೆಯ ದೇಶವಾದ ಅಮೆರಿಕದಲ್ಲಿ ರಿಸೆಷನ್ ತಲೆದೋರಲಿದೆ ಎನ್ನುವ ಕಳವಳ ವ್ಯಕ್ತವಾಗಿದೆ. ವರ್ಷದ ಕೊನೆ ಹೊತ್ತಿಗೆ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ ಉಂಟಾಗಬಹುದೆಂದು ಕೆಲವು ಆರ್ಥಿಕ ತಜ್ಞರು ಅಂದಾಜಿಸಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗಲಾರದು ಎಂಬುದಾಗಿಯೂ ಕೆಲವರು ತಮ್ಮ ವಾದ ಮಂಡಿಸಿದ್ದಾರೆ. ಅಮೆರಿಕದ ರಿಸೆಷನ್ನಿಂದ ಭಾರತದ ಆರ್ಥಿಕತೆಗೆ ಹೊಡೆತ ಬೀಳಬಹುದಾ? ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ ಉಂಟಾಗಬಹುದು ಎನ್ನುವ ಒಂದು ವರದಿಗೆ ಇತ್ತೀಚಿನ ದಿನಗಳಲ್ಲಿ ಭಾರತದ ಷೇರುಪೇಟೆ ಕುಸಿದಿದೆ. ಸೆನ್ಸೆಕ್ಸ್ ಎರಡು ಸಾವಿರ ಅಂಕ ಕಳೆದುಕೊಂಡಿದ್ದು. ಹೀಗಾಗಿ ಜಾಗತಿಕ ವಿದ್ಯಮಾನಗಳು ಹೆಚ್ಚಿನ ಮಹತ್ವವನ್ನು ಪಡೆದಿವೆ. ಮುಂದಿನ ದಿನಗಳು ಹೇಗಿರಬಹುದು ಎನ್ನುವುದನ್ನು ಊಹಿಸಲು ಸಾಧ್ಯವಾಗುತ್ತಿಲ್ಲ. ಅಮೆರಿಕಕ್ಕೆ ಕಾಡುತ್ತಾ ರಿಸೆಷನ್ನಿಂದ ಭಾರತದಲ್ಲಿ ಹೇಗೆ ಪರಿಸ್ಥಿತಿಗಳು ಕೆಲವೊಂದು ಪರಿಣಾಮಗಳು ಬೀರುತ್ತದೆ. ಆರ್ಥಿಕ ಹಿಂಜರಿತದ ಪರಿಣಾಮಗಳು ಹೇಗಿರಬಹುದು? ನಿರುದ್ಯೋಗದ ಪ್ರಮಾಣ ಹೆಚ್ಚಾಗಬಹುದು. ಪದವೀಧರರು ಮತ್ತು ಇತರರಿಗೆ ಉದ್ಯೋಗವನ್ನು ಹುಡುಕಲು ಹೆಚ್ಚು ಕಷ್ಟವಾಗಬಹುದು. ಕಂಪನಿಗಳು ತಮ್ಮ ಉದ್ಯೋಗಿಗಳಿಗೆ ವೇತನ ಪಾವತಿಸಲು ಹೆಣಗಾಡಬಹುದು ಅಥವಾ ಹಣದುಬ್ಬರಕ್ಕೆ ತಕ್ಕನಾಗಿ ವೇತನ ಹೆಚ್ಚಿಸಲು ಕಷ್ಟವಾಗಬಹುದು. ಷೇರು ಮಾರುಕಟ್ಟೆಗಳು ಕುಸಿದು ಹೂಡಿಕೆದಾರರು ನಷ್ಟವನ್ನು ಕಾಣಬಹುದು. ಅಡಮಾನ ಅಥವಾ ವೈಯಕ್ತಿಕ ಸಾಲವನ್ನು ಬಯಸುವ ಮಂದಿಗೆ ಬ್ಯಾಂಕುಗಳು ಸಾಲ ನೀಡುವ ಸಾಧ್ಯತೆ ಬಹಳ ಕಡಿಮೆ ಇರುತ್ತದೆ. ಇಲ್ಲಿ ಎರಡು ಪಾಯಿಂಟನ್ನು ಹೇಳ್ತಾರೆ. ಒಂದನೇ ಪಾಯಿಂಟು, ಅಮೆರಿಕ ದೇಶದ ಆರ್ಥಿಕತೆಯಲ್ಲಿ ಅಲ್ಲೋಲಕಲ್ಲೋಲಗಳು ಉಂಟಾಗುವ ಸಾಧ್ಯತೆಗಳು ದಟ್ಟವಾಗುತ್ತಿದೆ. ಅಮೆರಿಕದ ಆರ್ಥಿಕ ಹಿಂಜರಿಕೆಗೆ ಸಿಲುಕುವ ಸಾಧ್ಯತೆ ಶೇಕಡ ಐವತ್ತರಷ್ಟಿದೆ. ಸೆಪ್ಟೆಂಬರ್ ಅಂತ್ಯಕ್ಕೆ ಇಲ್ಲವೇ ನವೆಂಬರ್ ವೇಳೆಗೆ ಇದು ಸ್ಪಷ್ಟವಾಗಿ ಗೋಚರಿಸಲಿದೆ ಎಂಬುದನ್ನು ಜೆ ಪಿ ಮಾರ್ಗನ್ ಸಂಸ್ಥೆ ಅಂದಾಜು ಮಾಡಿದೆ. ಈ ವರದಿ ಪ್ರಕಟಗೊಂಡ ಬೆನ್ನಲ್ಲೇ ಷೇರುಪೇಟೆಯಲ್ಲಿ ಆಗಸ್ಟ್ ಐದರಂದು ರಕ್ತಪಾತವಾಯಿತು. ಭಾರತ ಸೇರಿದಂತೆ ವಿಶ್ವದಾದ್ಯಂತ ಷೇರು ಮಾರುಕಟ್ಟೆ ತಲ್ಲಣಗೊಂಡಿದ್ದು, ಲಕ್ಷಾಂತರ ಕೋಟಿ ರೂಪಾಯಿ ನಷ್ಟವಾಯಿತು. ಚೀನಾ, ಜಪಾನ್, ಆಸ್ಟ್ರೇಲಿಯಾದಲ್ಲೂ ಮಾರುಕಟ್ಟೆ ಕುಸಿಯಿತು. ಮುಂಬೈ ಷೇರುಪೇಟೆಯಲ್ಲಿ ಸೆನ್ಸೆಕ್ಸ್ ಎರಡು ಸಾವಿರದ ಎರಡು ನೂರ ಇಪ್ಪತ್ತೆರಡು ಕಳೆದುಕೊಂಡು ಎಪ್ಪತ್ತೆಂಟು ಸಾವಿರದ ಐದುನೂ ಏಳುನೂರ ಐವತ್ತೊಂಬತ್ತು ಪಾಯಿಂಟ್ಗೆ ಇಳಿದಿದೆ. ಕೇವಲ ಒಂದೇ ದಿನದಲ್ಲಿ ಹೂಡಿಕೆದಾರರ ಹದಿನೈದು ಲಕ್ಷ ಕೋಟಿ ರೂಪಾಯಿ ಕರಗಿಹೋಯಿತು. ಎರಡನೇ ಪಾಯಿಂಟು, ಅಮೆರಿಕದ ಆರ್ಥಿಕ ಚೇತರಿಕೆಗೆ ಪೂರಕವಾದ ಒಂದೆರಡು ಡೇಟಾಗಳನ್ನು ಬಿಡುಗಡೆಗೊಂಡ ಕಾರಣಕ್ಕೆ ಸೆಪ್ಟೆಂಬರ್ ಹದಿನಾರರಂದು ಜಾಗತಿಕ ಮಾರುಕಟ್ಟೆ ಉಬ್ಬಿದೆ. ಭಾರತದ ಮಾರುಕಟ್ಟೆಯಲ್ಲೂ ಗೂಳಿ ನೆಗೆತ ಜೋರಾಗಿದೆ. ಸೆನ್ಸೆಕ್ಸ್ ಒಂದು ಸಾವಿರದ ಮುನ್ನೂರ ಮೂವತ್ತೊಂದು ಅಂಕ ಏರಿಕೆಯಾಗಿದೆ. ಮೇಲಿನ ಎರಡೂ ಪಾಯಿಂಟನ್ನು ಗಮನಿಸಿದಾಗ ಇದು ಭಾರತದ ಮೇಲೆ ಅಮೆರಿಕ ಹೊಂದಿರುವ ಪ್ರಭಾವಕ್ಕೊಂದು ನಿದರ್ಶನ. ಜಾಗತೀಕರಣದ ಈ ದಿನಗಳಲ್ಲಿ ಯಾವುದೋ ದೇಶದ ಸಂಕಷ್ಟ ದೂರದ ಇನ್ಯಾವ ದೇಶದ ಮೇಲೂ ಪ್ರಭಾವ ಬೀರಬಲ್ಲ. ರಷ್ಯಾ ಉಕ್ರೇನ್ ಸಂಘರ್ಷವು ಅವೆರಡು ದೇಶಕ್ಕಷ್ಟೇ ಸೀಮಿತವಾಗದೆ ಜಾಗತಿಕ ಆರ್ಥಿಕತೆ ಮೇಲೆ ಪ್ರಭಾವ ಬೀರಿದ್ದನ್ನು ಇಲ್ಲಿ ಗಮನಿಸಬಹುದಾಗಿದೆ. ಹೀಗಾಗಿ ಅಮೆರಿಕದ ರಿಸೆಷನ್ ಸಂಗತಿ ಆ ದೇಶಕ್ಕಷ್ಟೇ ಅಲ್ಲ, ಭಾರತಕ್ಕೂ ಕಳವಳಕಾರಿ ವಿಷಯವೇ ಆಗಿದೆ. ಎರಡು ಸಾವಿರದ ಎಂಟರ ಜಾಗತಿಕ ಮಹಾ ಆರ್ಥಿಕ ಸಂಕಷ್ಟವು ಭಾರತದ ಮೇಲೆ ಗಂಭೀರ ಪರಿಣಾಮ ಬೀರಿತ್ತು. ಆ ಕಹಿ ಘಟನೆಯ ನೆನಪನ್ನು ರಿಸೆಷನ್ ಜತೆಗೆ ಬೆಸೆದುಕೊಂಡಿವೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಮೆರಿಕದಲ್ಲಿ ರಿಸೆಷನ್ ಉಂಟಾಗಲಿದೆ ಎನ್ನುವ ಕಳವಳಗಳಿದ್ದವು. ಆ ವರ್ಷವನ್ನು ಹೇಗೋ ದಾಟಿದರು. ಈಗ ಮತ್ತೆ ರಿಸೆಷನ್ ಆತಂಕ ಕಾಡಲು ಶುರುವಾಗಿದೆ. ಈ ವಿಷಯದಲ್ಲಿ ಆರ್ಥಿಕ ಶಾಸ್ತ್ರಜ್ಞರಲ್ಲಿ ಎರಡು ವಾದಗಳು ಕಂಡುಬರ್ತವೆ. ಒಂದಷ್ಟು ಜನ ಪ್ರಸಕ್ತ ವರ್ಷದಲ್ಲಿ ದ್ವಿತೀಯಾರ್ಧದಲ್ಲಿ ಅಮೆರಿಕ ರಿಸೆಷನ್ಗೆ ಒಳಗಾಗಲಿದೆ ಎಂದಿದ್ದಾರೆ. ಇನ್ನು ಕೆಲವರು ರಿಸೆಷನ್ ಕಳವಳ ಅನಗತ್ಯ ಎಂದಿದ್ದಾರೆ. ಜಪಾನಿನ ಷೇರು ಮಾರುಕಟ್ಟೆಯಲ್ಲಿ ಆಗಸ್ಟ್ ಮೊದಲ ವಾರದಲ್ಲಿ ಶೇಕಡಾ ಹನ್ನೆರಡರಷ್ಟು ಕುಸಿತವು ಜಾಗತಿಕ ಆರ್ಥಿಕ ಹಿಂಜರಿತದ ಭಯವನ್ನು ಹೆಚ್ಚಿಸಿತು. ಆ ಬೆನ್ನಲ್ಲೇ ಭಾರತ ಮತ್ತು ಪ್ರಪಂಚದಾದ್ಯಂತ ಮಾರುಕಟ್ಟೆಗಳು ಸಹ ಕುಸಿದವು. ಆದರೆ ಮರುದಿನವೇ ಜಪಾನಿನ ಮಾರುಕಟ್ಟೆಯು ಪ್ರತಿಶತ ಹತ್ತರಷ್ಟು ಪುಟಿದೆದ್ದಿತು ಮತ್ತು ಎಲ್ಲ ಇತರ ಮಾರುಕಟ್ಟೆಗಳು ಸಹ ಸ್ಥಿರಗೊಂಡವು. ಈ ಬೆಳವಣಿಗೆಯನ್ನು ಹೇಗೆ ನೋಡಬೇಕು? ಇಷ್ಟು ಸಾಲದು ಎಂಬಂತೆ ಜಪಾನಿನ ಷೇರು ಮಾರುಕಟ್ಟೆಯಲ್ಲಿನ ಆಗಸ್ಟ್ ಮೊದಲ ವಾರದಲ್ಲಿನ ಪ್ರತಿಶತ ಹನ್ನೆರಡರಷ್ಟು ಕುಸಿತವು ಜಾಗತಿಕ ಆರ್ಥಿಕ ಹಿಂಜರಿತದ ಭಯವನ್ನು ಹೆಚ್ಚಿಸಿದೆ. ಆ ಬೆನ್ನಲ್ಲೇ ಭಾರತ ಮತ್ತು ಪ್ರಪಂಚದಾದ್ಯಂತ ಮಾರುಕಟ್ಟೆಗಳು ಸಹ ಕುಸಿದವು. ಆದರೆ ಮರುದಿನ ಜಪಾನಿನ ಮಾರುಕಟ್ಟೆ ಪ್ರತಿಶತ ಹತ್ತರಷ್ಟು ಪುಟಿದೆದ್ದಿತು ಮತ್ತು ಎಲ್ಲ ಇತರ ಮಾರುಕಟ್ಟೆಗಳು ಸಹ ಸ್ಥಿರಗೊಂಡವು. ಈ ಬೆಳವಣಿಗೆಯನ್ನು ಹೇಗೆ ನೋಡಬೇಕು? ರಿಸೆಷನ್ ಕಳವಳದ ಬಗ್ಗೆ ದೇಶದ ಖ್ಯಾತ ಅರ್ಥ ಆರ್ಥಿಕ ತಜ್ಞರಾದ ಸ್ವಾಮಿನಾಥನ್ ಅಯ್ಯರ್ ಅವರು ಲೇಖನವೊಂದರಲ್ಲಿ ಪ್ರಸ್ತಾಪಿಸಿದ್ದಾರೆ. ಪ್ರ ಅರ್ಥಶಾಸ್ತ್ರಜ್ಞರು ಆರ್ಥಿಕ ಹಿಂಜರಿತವನ್ನು ಊಹಿಸಲು ಅಶಕ್ತರಾಗಿದ್ದಾರೆ. ಎಕನಾಮಿಸ್ಟ್ಗಳು ಒಂಬತ್ತು ಆರ್ಥಿಕ ಹಿಂಜರಿತಗಳ ಭವಿಷ್ಯ ನುಡಿದಿದ್ದರು. ಆ ಪೈಕಿ ಎರಡಷ್ಟೇ ನಿಜವಾಗಿವೆ.
ಆದರೆ ಅರ್ಥಶಾಸ್ತ್ರಜ್ಞರು ಸರಿಯಾಗಿ ಊಹಿಸುತ್ತಾರೆ ಎಂದು ಹೇಳಿದ್ದಾರೆ. ಹೆಚ್ಚಿನ ಅರ್ಥಶಾಸ್ತ್ರಜ್ಞರು ನಿರ್ಲಕ್ಷ್ಯ ಮಾಡಿರುವ ಒಂದು ಅಪಾಯದ ಬಗ್ಗೆ ಅಯ್ಯರ್ ಪ್ರಸ್ತಾಪಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸರಕುಗಳ ಬೆಲೆಗಳಲ್ಲಿ ತೀವ್ರ ಕುಸಿತವಾಗಿದೆ. ಸಾಮಾನ್ಯವಾಗಿ ಯಾವಾಗಲೂ ಅಲ್ಲದಿದ್ದರೂ ಆರ್ಥಿಕ ಹಿಂಜರಿತಕ್ಕೆ ಮುಂಚಿತವಾಗಿ ಇಂತಹ ಕುಸಿತಗಳು ಸಾಮಾನ್ಯ. ಇದು ನಿಸ್ಸಂಶಯವಾಗಿ ಕುಸಿಯುತ್ತಿರುವ ಬೇಡಿಕೆ ಮತ್ತು ಜಾಗತಿಕ ಮಂದಗತಿಯನ್ನು ಸೂಚಿಸುತ್ತದೆ. ಬ್ರೆಂಟ್ ಕಚ್ಚಾ ತೈಲದ ದರ ಇದರಲ್ಲಿ ಅಪಾರ ಪ್ರಮಾಣದ ಏರಿಳಿತವನ್ನು ಕಾಣುತ್ತಿದೆ. ಪ್ರಸ್ತುತ ಬ್ಯಾರೆಲ್ಗೆ ಎಂಬತ್ತೆರಡು ಡಾಲರ್ ನಿಂತಿದೆ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬ್ಯಾರೆಲ್ಗೆ ತೊಂಬತ್ತು ಡಾಲರ್ ಇತ್ತು. ಆಗ ಗರಿಷ್ಠ ಮಟ್ಟದಲ್ಲಿ ಕಚ್ಚಾ ತೈಲ ಕೆಳಗೆ ಇಳಿದಿತ್ತು. ತಾಮ್ರವು ಮೇ ತಿಂಗಳಲ್ಲಿ ಐದು ಪಾಯಿಂಟ್ ಒಂದು ಗರಿಷ್ಠ ಮಟ್ಟವನ್ನು ತಲುಪಿದ್ದು ಫೋರ್ ಪಾಯಿಂಟ್ ಜೀರೋ ಸಿಕ್ಸ್ಗೆ ತೀವ್ರವಾಗಿ ಕುಸಿದಿದೆ. ಅಲ್ಯೂಮಿನಿಯಂ ದರ ಸಹ ಮೇಲಿನ ಎರಡು ಸಾವಿರದ ಎಂಟುನೂರ ಒಂಬತ್ತು ಟಿ ನಿಂದ ಎರಡು ಸಾವಿರದ ಮುನ್ನೂರ ಒಂದು ಹತ್ತಕ್ಕೆ ಕಡಿಮೆಯಾಗಿದೆ. ಫೆಬ್ರವರಿಯಲ್ಲಿ ಹತ್ತಿ ಕೂಡ ನೂರ ಒಂದರಿಂದ ಅರವತ್ತೇಳು ಪಾಯಿಂಟ್ ಎಂಟಕ್ಕೆ ಕುಸಿದಿದೆ. ಸ್ಟೀಲ್ ರೀ ಬಾರ್ಗಳು ಕಳೆದ ನವೆಂಬರ್ನಲ್ಲಿ ಇವು ಕೂಡ ತಮ್ಮ ಮಟ್ಟವನ್ನು ಕಳೆದುಕೊಂಡಿವೆ. ಈ ರೀತಿ ಎನ್ನುವ ಅಂಶಗಳನ್ನು ನೋಡಿದಾಗ ಪಟ್ಟಿ ಮಾಡಿದಲ್ಲಿ ಬೇಡಿಕೆ ಕಡಿಮೆಯಾದ ಕಾರಣಕ್ಕೆ ದರಗಳು ಕಡಿಮೆಯಾಗಿವೆ. ಇವೆಲ್ಲವೂ ಆರ್ಥಿಕ ಹಿಂಜರಿತದ ಸೂಚಕಗಳು ಎನ್ನುವುದು ಅವರ ವ್ಯಾಖ್ಯಾನ. ಹಣದುಬ್ಬರ ತಗ್ಗಿಸಲು ಹೇಗಿದೆ? ಈ ಹಣ ಅಮೆರಿಕದವ್ರು ಏನು ಮಾಡಿದ್ದಾರೆ ಅಂದ್ರೆ ಹಣದುಬ್ಬರವನ್ನು ತಗ್ಗಿಸಲು ಹೋಗಿ ಈ ಒಂದು ತೊಂದರೆಗೆ ಸಿಲುಕಾಕಿಕೊಂಡಿದ್ದಾರೆ. ಹೆಚ್ಚಿನ ಮಟ್ಟದಲ್ಲಿನ ಹಣದುಬ್ಬರವನ್ನು ನಿಯಂತ್ರಿಸಲು ಅಮೆರಿಕದ ಫೆಡರಲ್ ರಿಸರ್ವ್ ಬ್ಯಾಂಕ್ ದೀರ್ಘಾವಧಿಯವರೆಗೂ ಬಡ್ಡಿ ದರಗಳನ್ನು ಏರುಗತಿಯಲ್ಲೇ ಹಿಡಿದಿಟ್ಟುಕೊಂಡಿದ್ದರು. ಈ ಏರುಗತಿಯಲ್ಲಿ ಹಿಡಿದಿಟ್ಟುಕೊಂಡಾಗ ಹಣದುಬ್ಬರ ನಿಯಂತ್ರಿಸುವ ಮಾರ್ಗಗಳಲ್ಲಿ ರೆಪೋ ದರ ಏರಿಕೆಯು ಒಂದು. ಆದರೆ ದೀರ್ಘಕಾಲ ಬಡ್ಡಿ ದರವನ್ನು ಹೆಚ್ಚಿಸಿದರೆ ಅದು ಆರ್ಥಿಕ ಬೆಳವಣಿಗೆ ತೊಡಕಾಗುತ್ತದೆ. ಇದು ರಿಯಲ್ ಎಸ್ಟೇಟ್ ಕುಸಿತದಂಥ ಗಂಭೀರ ಪರಿಣಾಮಗಳು ಉಂಟು ಮಾಡುತ್ತದೆ. ಜೊತೆಗೆ ಇದರ ಜ ದೇಶವನ್ನು ಆರ್ಥಿಕ ಹಿಂಜರಿತಕ್ಕೂ ದೂಡಬಹುದು. ಕೆಲವರು ಊಹಿಸಿದಂತೆ ಅಮೆರಿಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ಥಿಕ ಹಿಂಜರಿತ ಸಂಭವಿಸಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಂತ್ಯದಲ್ಲಿ ಆಗಬಹುದು ಎನ್ನುವುದು ಕೆಲವರ ಊಹೆಯಿದೆ. ಕಳವಳ ಇನ್ನೂ ಮುಗಿದಿಲ್ಲ. ಅಮೆರಿಕದಲ್ಲಿ ನಿರುದ್ಯೋಗ ಪ್ರಮಾಣ ಅಲ್ಪ ಪ್ರಮಾಣದಲ್ಲಿ ಕಡಿಮೆಯಾಗಿದೆ. ರಿಟೇಲ್ ಮಾರಾಟ ವಹಿವಾಟು ತುಂಬ ಒಂದು ಸ್ವಲ್ಪ ಏರಿಕೆಯಾಗಿದೆ. ಹಾಗೆಂದು ರಿಸೆಷನ್ ಅಪಾಯ ತಪ್ಪಿತು ಎನ್ನಲಾಗದು. ಒಂದು ವೇಳೆ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾದರೆ ಅವರು ಎಲ್ಲ ದೇಶಗಳ ಮೇಲೆ ಫ್ಲಾಟ್ ಹತ್ತು ಪ್ರತಿಶತದಷ್ಟು ಸುಂಕವನ್ನು ಮತ್ತು ಚೀನಾದ ಉತ್ಪನ್ನಗಳ ಮೇಲೆ ಅರವತ್ತರಷ್ಟು ಸುಂಕವನ್ನು ವಿಧಿಸಿ ವಿಧಿಸುತ್ತಾರೆ. ಈ ಬಗ್ಗೆ ಅವರು ಘೋಷಣೆಗಳನ್ನು ಮಾಡಿದ್ದಾರೆ. ಅದರಿಂದ ಅಮೆರಿಕದ ಆರ್ಥಿಕತೆ ಪುಷ್ಟಿ ಸಿಗಬಹುದು. ಆದರೆ ಇತರ ದೇಶಗಳು ಪ್ರತೀಕಾರದ ಕ್ರಮ ಕೈಗೊಂಡರೆ ಜಾಗತಿಕ ವ್ಯಾಪಾರ ಸಮರಕ್ಕೆ ದಾರಿ ತೆರೆದುಕೊಳ್ಳುತ್ತದೆ. ಭಾರತದಂಥ ದೇಶಗಳಿಗೂ ಇದರಿಂದ ತೊಂದರೆ ತಪ್ಪದು. ಭಾರತದ ಸಾಲದ ಮಟ್ಟವು ಜಿ ಡಿ ಪಿಯ ಎಂಬತ್ತರಕ್ಕಿಂತ ಹೆಚ್ಚದ, ಶೇಕಡ ಎಂಬತ್ತಕ್ಕೂ ಹೆಚ್ಚಿದೆ. ಅಂದ್ರೆ ದೇಶದ ಎಲ್ಲ ಆದಾಯದ ನಲವತ್ತು ಪ್ರತಿಶತಕ್ಕಿಂತ ಹೆಚ್ಚು ಹಣವು ಬಡ್ಡಿ ಕಟ್ಟಲು ನಾವು ವ್ಯಯ ಮಾಡ್ತೀವಿ. ಇದರಿಂದಾಗಿ ಹೂಡಿಕೆ ಅಥವಾ ಜನಪರ ಯೋಜನೆಗಳಿಗೆ ಹಣದ ಕೊರತೆ ಸಹಜವಾಗಿ ಉಂಟಾಗಲಿದೆ. ಇಂಥ ಹೊತ್ತಿನಲ್ಲಿ ಅಮೆರಿಕ ರಿಸೆಷನ್ ನೆರಳು ಭಾರತದ ಮೇಲೆ ಬಿದ್ದರೆ ಪರಿಸ್ಥಿತಿ ಗಂಭೀರವಾಗುತ್ತದೆ. ಆದಾಗ್ಯೂ ಭಾರತದ ಸದ್ಯದ ಬೆಳವಣಿಗೆಯು ಆಶಾದಾಯಕವಾಗಿದೆ. ಕೋವಿಡ್ ನಂತರ ಬಿಕ್ಕಟ್ಟಿನ ಪರಿಸ್ಥಿತಿಯನ್ನು ಭಾರತ ನಿಭಾಯಿಸಿದ ಪರಿಯು ಹೊಸ ವಿಶ್ವಾಸವನ್ನು ನೀಡುತ್ತದೆ. ಕೋವಿಡನ್ನು ಹೇಗೋ ಪಾರಾದೆವು. ಈಗ ಈ ಒಂದು ಆರ್ಥಿಕ ಹಿಂಜರಿತದಿಂದ ಪಾರಾಗೋದು ಬಹಳ ಕಠಿಣ ಇದೆ. ಅಮೆರಿಕದಲ್ಲಿರ್ತಕ್ಕಂಥ ಕೆಲವೊಂದು ಕಂಪನಿಗಳು ತನ್ನ ಉದ್ಯೋಗಿಗಾಗಿ ಖರ್ಚು ಮಾಡುವ ಹಣದಲ್ಲೇ ಭಾರತದ ಮೂರರಿಂದ ನಾಲ್ಕು ಉದ್ಯೋಗಿಗಳನ್ನು ನಿರ್ವಹಿಸಬಹುದು ಎನ್ನುವ ಸರಳ ಲೆಕ್ಕಾಚಾರದ ಹಿಂದೆ ಬಿದ್ದಂತೆ ಕಾಣುತ್ತಿದೆ. ಈ ನಡುವೆ ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಉನ್ನತ ಶಿಕ್ಷಣಕ್ಕಾಗಿ ಇಲ್ಲಿಗೆ ಬಂದು ಪಡೆದ ಕೆಲವೊಂದು ಹೈಯರ್ ಎಜುಕೇಷನ್ ಪಡ್ಕೊಂಡು ಉನ್ನತ ಪದವಿಗಳನ್ನು ಪಡೆದುಕೊಂಡಿದ್ದಾರೆ. ಸಿಗಲಿದೆ ಸಂಕಷ್ಟವಾಗುತ್ತದೆ. ಭಾರತೀಯ ವಿದ್ಯಾರ್ಥಿಗಳು ಕೂಡ ಇದೊಂದು ನಮಗೆ ಕಾಣಿಸುತ್ತದೆ.